ಕೇಳುವವನಾಗು. ಅದನ್ನು ನೀನು ಅನುಸರಿಸಿದರೆ ಮಾತ್ರ ತುಂಬ ಹಿತವಾಗತ್ತೆ, ಪರಮ ಮಂಗಲವಾಗತ್ತೆ. ಮಾದ್ರೋಹ ಪಾಂಡವಾನ್ ರಾಜನ್ ಕುರುಷ್ವ ಹಿತಮಾತ್ಮನಃ. ನಿನಗೆ ನೀನು ಹಿತವನ್ನು ಮಾಡಿಕೊಳ್ಳಬೇಕು ಎನ್ನುವ ಹೆಬ್ಬಯಕೆ ನಿನಗಿತ್ತು ಅಂತಾಗಿದ್ದರೆ ಪಾಂಡವರ ದ್ರೋಹವನ್ನು ಯಾವ ಕಾರಣಕ್ಕೂ ಮಾಡಬೇಡ. ಹಿರಿಯರ ದ್ರೋಹ, ಬಲಾಢ್ಯರ ದ್ರೋಹ, ಧಾರ್ಮಿಕರ ದ್ರೋಹ ಎಂದಿಗೂ ನಿನಗೆ ಹಿತವನ್ನು ಉಂಟು ಮಾಡುವುದಿಲ್ಲ. ಇದು ಬಹಳ ಎಚ್ಚರಿಕೆಯಲ್ಲಿ. ದಾಸರಾಯರು ಒಂದು ಮಾತನ್ನು ಹೇಳ್ತಾರೆ, ಮಾನ್ಯರ ಅವಮಾನ ಬಿರುಗಾಳಿ ಕೇಳೆಚ್ಚರಿಕೆ ಎಂಬುದ. ನೆಚ್ಚದಿರಿ ಈ ಭಾಗ್ಯ ಯಾರಿಗೂ ಸ್ಥಿರವಲ್ಲ, ನಿಶ್ಚಯ ವೆಚ್ಚರಿಕೆ ಎನ್ನುವಂತಹ ಮಾತಿನೊಳಗೆ ಅಲ್ಲಿ ಒಂದು ಸುಂದರವಾದ ಮಾತು ಬರುತ್ತೆ. ಮಾನ್ಯರ ಅವಮಾನ ಬಿರುಗಾಳಿ ಕೇಳೆಚ್ಚರಿಕೆ ಎಂಬುದಾಗಿ ಹೇಳ್ತಾರೆ. ಆದ್ದರಿಂದಾಗಿ ಬಹಳ ಕೇರ್ಫುಲ್ ಆಗಿ ನೀನು ಇರಬೇಕಾದದ್ದು ನಿನ್ನ ಅನಿವಾರ್ಯವಾಗಿದೆ. ಆದ್ದರಿಂದ ಹಿರಿಯರ ಧಾರ್ಮಿಕರ ವಿರೋಧವನ್ನು ಮಾಡಬೇಡ. ಪಾಂಡವಾನಾಂ ಕುರುಣಾಂಚ ಲೋಕಸ್ಯ ನರರ್ಷಭ ಪಾಂಡವಾನ್ ಪ್ರಾಪ್ಯತಾನ್ ರಾತ್ರೋ ಕಿರ್ಮೀರೋ ನಾಮ ರಾಕ್ಷಸ. ಯಾಕೆ ನಾನು ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ನೀನು ಎಂದು ಕೊಟ್ಟು ಕಳಿಸಿದಲ್ಲ, ಕಾಮ್ಯಕ್ಕೆ ವನಕ್ಕೆ ಹೋಗ್ತಾ ಇದ್ದಾರೆ. ಕಾಮ್ಯವನಕ್ಕೆ ಹೋಗ್ತಾ ಇರುವಾಗ ಅವತ್ತಿನ ರಾತ್ರಿ ಬಲಾಢ್ಯನಾದ ಕಿರ್ಮೀರ ಯುದ್ಧಕ್ಕೆ ಬರ್ತಾನೆ. ಕಿರ್ಮೀರ ಯಾರು ಗೊತ್ತಲ್ಲ? ಬಕಾಸುರನ ತಮ್ಮ ಅವನು, ಹಿಡಿಂಬನ ಗೆಳೆಯ, ಮಹಾಬಲಾಢ್ಯನಾದವನು ಕಿರ್ಮೀರ. ತಂ ಭೀಮ ಸಮರಶ್ಲಾಘಿ ಬಲೇನ ಬಲಿನಂವರಃ ಜಘಾನ ಪಶುಪಾರೇಣ ವ್ಯಾಘ್ರ ಕ್ಷುದ್ರ ಮೃಗಂ ಯಥ. ಅಂತ ಬಲಾಢ್ಯನಾದ ಕಿರ್ಮೀರನನ್ನು ದೊಡ್ಡದಾದ ಸಿಂಹ ಜಿಂಕೆಯನ್ನು ಹೇಗೆ ಸಂಹಾರವನ್ನು ಮಾಡಬೇಕಲ್ಲ, ಆ ನಿಟ್ಟಿನೊಳಗೆ ಸಂಹಾರವನ್ನು ಮಾಡಿ ಹಾಕಿದ್ದ. ಸಂಹಾರವನ್ನು ಮಾಡಿ ಹಾಕಿದ್ದ. ಅಲ್ಲಿ ಏನು ಉಳಿದಿಲ್ಲ ಅಲ್ಲಿ. ಏನು ಅದೇ ಭೀಮ 10,000 ಆನೆಯ ಬಲವುಳ್ಳಂತಹ ಜರಾಸಂಧನನ್ನು ಸಂಹಾರವನ್ನು ಮಾಡಿದ್ದಾನೆ. ವಿಚಾರವನ್ನು ಮಾಡು. ಕೃಷ್ಣ ಪರಮಾತ್ಮ ಭೀಮನ ಪಕ್ಷದಲ್ಲಿ ಇದ್ದಾನೆ. ಎರಡನೇದು ಅಂದ್ರೆ ಭೀಮನ ಬಲ ಎರಡು, ಮೂರನೇ ಬಲ ಕೃಷ್ಣ ಭೀಮನ ಪಕ್ಷದೊಳಗಿದ್ದಾನೆ. ಎಲ್ಲ ದ್ರುಪದರಾಜನ ಮಕ್ಕಳು ಒಟ್ಟರು ಭೀಮನ ಪಕ್ಷದೊಳಗಿದ್ದಾರೆ. ತೇಹಿ ಸರ್ವೇ ನರವ್ಯಾಘ್ರಾಹ, ಭಾರಿ ಏನಂತಾರೆ ಮನುಷ್ಯ ಸಿಂಹರವರು. ಹಿಡಿಂಬಕ ಮುಖ್ಯಾನಾಂ ಕಿರ್ಮೀರಸ್ಯ ಚ ರಾಕ್ಷಸಃ. ಏನು ದೇವತೆಗಳ ಶತ್ರುಗಳಾಗಿರ್ತಕ್ಕಂಥ ಎಲ್ಲರನ್ನೂ ಸಂಹಾರವನ್ನು ಮಾಡುವ ಸಾಮರ್ಥ್ಯವುಳ್ಳವರು ಉಳಿದವರು. ಹಿಡಿಂಬ, ಬಕ, ಕಿರ್ಮೀರ ಮೊದಲಾದ ದೈತ್ಯರನ್ನು ಸಂಹಾರವನ್ನು ಮಾಡಿದವ ಭೀಮಸೇನ. ನೋಡು, ವಿಚಾರವನ್ನು ಮಾಡು. ನಾನು ಹೇಳುವುದು ನಿನಗೆ ಹಿತವಾಗಬೇಕಾಗಿತ್ತು, ನಿನಗೆ ಮಂಗಳವಾಗಬೇಕಾಗಿತ್ತು ಅಂತಾಗಿದ್ದರೆ ಯಾವ ಕಾರಣಕ್ಕೂ ಪಾಂಡವರನ್ನು ದ್ರೋಹ ಮಾಡಬೇಡ ಅಂತ ಇಷ್ಟು ಮೈತ್ರೇಯರು. ಮೈತ್ರೇಯರಂದ್ರೆ ಸಾಮಾನ್ಯರಲ್ಲ, ಸ್ವಯಂ ಶ್ರೀಕೃಷ್ಣ ಪರಮಾತ್ಮನಿಂದ ಉಪದೇಶವನ್ನು ಪಡೆಯುವಂತಹ ದೊಡ್ಡ ಯೋಗ್ಯತೆ ಉಳ್ಳವರು ಮೈತ್ರೇಯರು. ಭಾಗವತದ ಅರ್ಧ ಭಾಗದಷ್ಟು ವಿದುರನಿಗೆ ಉಪದೇಶವನ್ನು ಮಾಡಿದ ಮಹಾ ಮೇಧಾವಿ ಮೈತ್ರೇಯರು. ಅಂತಹ ಮೈತ್ರೇಯರು ಸ್ವಯಂ ತಾವು ಬಂದು ಹಿತವನ್ನು ಬಯಸ್ತಾ ಇರುವಾಗ, ಏವಂ ತು ಬ್ರುವತಸ್ತಸ್ಯ ಮೈತ್ರೇಯಸ್ಯ ವಿಶಾಂಪತೆ ಊರುಂ ಕರಿಕರಾಕಾರಂ ಕರೇಣಾಭಿಜಗಾನ ಸಹ. ಇಷ್ಟು ಹೇಳ್ತಾ ಇರುವಾಗ ಆ ತನ್ನ ತೊಡೆಯನ್ನು ಷಡ್ ಹೊಡೆದು ಆ ತೊಡೆ ಮೇಲೆ ಕೈ ಆಡಿಸ್ತಾ ಇವರ ಮಾತುಗಳನ್ನೇ ಕೇಳ್ತಾ ಇಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ. ತತಸ್ಸ ವಾಯುಪಸ್ಪರ್ಶ ವಾರ್ಯುಪಸ್ಪರ್ಶ ಕೋಪಸಂರಕ್ತಲೋಚನ ಯಸ್ಮಾತ್ ತ್ವಂ ಮಾಂ ಅನಾದೃತ್ಯ ನೇಮಾಂ ವಾಚಂ ಚಿಕೀರ್ಷಸಿ ಮೂರ್ಖ. ಆಗಿಂದಾಗಲೇ ನೀರು ಸ್ಪರ್ಶವನ್ನು ಮಾಡಿ ಆಚಮನವನ್ನು ಮಾಡಿ ನನ್ನ ಮಾತನ್ನು ಮೀರ್ತೀಯ, ನಾನು ಹೇಳ್ತಾ ಇರುವಾಗ ನನಗೆ ಅಗೌರವವನ್ನು ಕೊಡ್ತಾ ಕಿಮ್ಮತ್ತು ಕೊಡುವುದಿಲ್ಲಲ್ಲ. ಯಾವ ತೊಡೆಯನ್ನು ತೋರಿಸ್ತಾ ಇದೆಯಲ್ಲ ಅದೇ ತೊಡೆಯೊಳಗೇನೆ ನಿನ್ನ ಮೃತ್ಯು ಇದೆ, ಘನಘೋರವಾದ ಯುದ್ಧವಾಗತ್ತೆ. ಆ ಯುದ್ಧದೊಳಗೆ ನಿನ್ನ ತೊಡೆಯನ್ನು ಮುರಿದುಕೊಂಡೇ ನೀನು ಸತ್ತು ಬೀಳ್ತೀಯ, ನನ್ನ ಶಾಪವಿದೆ. ಯತ್ರ ಭೀಮೋ ಗದಾಘಾತೈ ತವೋರುಂ ಭೇತ್ಸ್ಯತೆ ಬಲಿ. ಆ ಯುದ್ಧದೊಳಗೆ ಭೀಮಸೇನ ದೇವರು ಗದಾಘಾತದಿಂದ ನಿನ್ನ ತೊಡೆಯನ್ನು ಮುರಿದು ಹಾಕಿ ನಿನ್ನನ್ನು ಕೊಂದು ಹಾಕ್ತಾರೆ, ಹುಷ ಅಂತ ಶಾಪವನ್ನು ಕೊಟ್ಬಿಡ್ತಾರೆ. ಏವ ಇತ್ಯೇವ ಮುಕ್ತೇ ವಚನೆ ಧೃತರಾಷ್ಟ್ರೋ ಮಹಿಪತಿ. ಪಕ್ಕದಲ್ಲೇ ಧೃತರಾಷ್ಟ್ರ ಕುಳಿತುಕೊಂಡಿದ್ದ ಗಾಬರಿಯಾದ ಮೈತ್ರೇಯರಿಗೆ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು, ಆಕಳುಗಳನ್ನು ಕೊಟ್ಟು, ದಾನವಾಗಿ ಕೊಟ್ಟು, ಅನೇಕ ಮುತ್ತುರತ್ನಗಳನ್ನು ಕೊಟ್ಟು ಸಂತೋಷಪಡಿಸಿಬಿಟ್ಟ. ಧೃತರಾಷ್ಟ್ರ ಮಾತನಾಡ್ತಾನೆ, ಸವಿಲಕ್ಷಸ್ತು ರಾಜೇಂದ್ರ ದುರ್ಯೋಧನ ಪಿತಾ ತದಾ ಮೈತ್ರೇಯಂ ಪ್ರಾಹಕಿರ್ಮೀರ.